Good morning guys. ಬೆಳಗಿನ ಜಾವ ಐದೂವರೆ, ಐದು ಗಂಟೆಗೆ ಎದ್ದೆ. ಎದ್ದು ಫ್ರೆಶ್ ಅಪ್ ಆಗಿ ವಿಡಿಯೋ ಅಪ್ಲೋಡಿಂಗ್ ಇತ್ತು, ಆಯಿತಾ ಗಾಯ್ಸ್? ಜಿಮ್ಮು ತಾರಾ ಮಾರ ಕೊಡ್ತಿದೆ ಜಿಮ್ಮು. ಇವತ್ತು ಬೇಜಾನ್ ಜನ ಬಂದಿದ್ದಾರೆ ನೋಡಿ ಇಲ್ಲಿ. ಬಂಗಡ ಒಂದೇ ಒಂದು ಪೀಸ್ ತಗೋಣ ಅಂತ ನೋಡಿದೆ ಗುರು. ಪ್ರೈಸ್ ಎಷ್ಟು ಹೇಳಿ? Three forty nine. ನಾರ್ಮಲಾಗಿ ನನಗೆ ತಗೊಬೇಕಾದ್ರೆ ತ್ರೀ ಫಾರ್ಟಿ ನೈನೇ ಅಂದರೆ ಒನ್ ಪೀಸೇ ಫಿಫ್ಟಿ ರುಪೀಸ ಏನೋ ಸಮಥಿಂಗ್ ಬಂತು ಒಂದು ಪೀಸು. ಅಷ್ಟು ವೆಯ್ಟ್ ಇದೆ, ಅದಕ್ಕೋಸ್ಕರ ಅಷ್ಟು ಬಂತು. ಇನ್ನು ಕಾಮನ್ ಅವ್ರು ಬಂದು ತಗೊಬೇಕಾದ್ರೆ ಅವ್ರಿಗಿನ್ನ ಹೆಂಗೆ ಅನಿಸ್ತಿರ್ಬೋದು ಹೇಳಿ? ಇನ್ಸ್ಟಾಗ್ರಾಮಲ್ಲಿ ರೀಲ್ ನೋಡಬೇಕಾದ್ರೆ ಜಸ್ಟ್ ಒಂದೇ ಒಂದು ರೀಲ್ ಸಿಕ್ತು. ಒಂದು ಹುಡುಗನ ಲೈಫಲ್ಲಿ ಪ್ರಾಪರಾಗಿ ಬ್ರೇಕಪ್ ಆಗೋಕ್ಕೆ ಮೇಯ್ನ್ ರೀಸನ್ ಏನು ಅಂತ ಇದೆ ಗುರು. ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಇದೆ ನೋಡಿ. ನೈನ್ ಹಂಡ್ರೆಡ್ ಪೇ ಮಾಡ್ಬಿಟ್ಟು ಶಿವ ಅಂತ ಹೋಗ್ತಾ ಇದ್ದೀನಿ. Heading short chicken roll.
The bad guy.
Hello darling.
I'm
Good morning guys. ಬೆಳಗಿನ ಜಾವ ಐದೂವರೆ, ಐದು ಗಂಟೆಗೆ ಎದ್ದೆ. ಎದ್ದು ಫ್ರೆಶ್ ಅಪ್ ಆಗಿ ವಿಡಿಯೋ ಅಪ್ಲೋಡಿಂಗ್ ಇತ್ತು, ಆಯಿತಾ? ಎಕ್ಸ್ಪೋರ್ಟ್ ಮಾಡಿರಲಿಲ್ಲ. ಎಕ್ಸ್ಪೋರ್ಟ್ ಮಾಡಿ ವಿಡಿಯೋನ ಟೈಟ್ಲ್ ಹಾಕಿ ಅಪ್ಲೋಡ್ ಮಾಡಿ ಬಿಟ್ಟಿದ್ದೀನಿ. ನೆಟ್ ಖಾಲಿ. ನೋಡೋಣ ಇವತ್ತಿನ ದಿನ ಹೆಂಗೆ ಹೋಗುತ್ತೆ, ನಿಮ್ಮ ಜೊತೆ ಹೆಂಗೆ ಶೇರ್ ಮಾಡ್ಕೊತೀನಿ ಅನ್ನೋದೇ ಈ ವ್ಲಾಗ್. ಫಸ್ಟ್ ಜಿಮ್ಮು, ಇನ್ನೇನು ಮಾಮೂಲಿ ಕೆಲಸ ಗೊತ್ತಲ್ಲ. ಹೋರ ಬನ್ನಿ, ಒನ್ ಅವರ್ ಜಿಮ್ ಮಾಡಿ ಬಂದು ಸ್ನಾನ ಗೀನ ಮಾಡಿ ಔಟ್ಲೆಟಿಗೆ ಹೋಗ್ಬಿಡೋಣ. ಗಾಯ್ಸ್, ಜಿಮ್ಮು ತಾರಾ ಮಾರ ಕೊಡ್ತಿದೆ ಜಿಮ್ಮು. ಇವತ್ತು ಬೇಜಾನ್ ಜನ ಬಂದಿದ್ದಾರೆ ನೋಡಿ ಇಲ್ಲಿ. ನನ್ನ ಮಂತ್ಲಿ ಪೇಮೆಂಟ್ ಬೇರೆ ಕ್ಲಿಯರ್ ಮಾಡಬೇಕಿತ್ತು, ಅದನ್ನು ಮಾಡಿಲ್ಲ. ಎಲ್ಲ ಬ್ಯುಸಿ ಬ್ಯುಸಿ ಆಗಿಬಿಟ್ಟಿದ್ದಾರೆ.
One hour later.
ಬೆಳಿಗ್ಗೆಯಿಂದ ಗುರು ಒಂದು ವಿಡಿಯೋ ರೆಕಾರ್ಡ್ ಮಾಡೋಣಂದ್ರೆ ಐಫೋನ್ ಸ್ಟೋರೇಜ್ ಫುಲ್ ಆಗಿಬಿಟ್ಟಿದೆ. ಹೆಂಗೆ ಡಿಲೀಟ್ ಮಾಡೋದು ಐಕ್ಲೌಡಲ್ಲಿ ಏನು ಅಂತಲೇ ಗೊತ್ತಾಗ್ತಿಲ್ಲ ಸ್ಟೋರೇಜಲ್ಲಿ. ಲಾಸ್ಟಿಗೆ ತಲೆ ಕೆಟ್ಟೋಗಿ ಕೆಟ್ಟೋಗಿ ಸುಮ್ಮನೆ ಬರೀ ಫೋನ್ ಹಿಡ್ಕೊಂಡು ಗ್ಯಾಲ್ರಿಗೆ ಹೋಗಿ ಅಲ್ಲಿ ನೋಡಿದೆ ಬಿನ್ನಲ್ಲಿ ಏನೇನಿದೆ ಐಟಮ್ಸು ಅಂತ. ಏಳ್ನೂರು ಐಟಮ್ಸ್ ಇತ್ತು, ಡಿಲೀಟ್ ಮಾಡಿದೆ, ಫುಲ್ ಕ್ಲಿಯರ್. ಆವಾಗ ಈಗಿಂದ ಸ್ಟಾರ್ಟ್ ಮಾಡ್ತೀನಿ ವಿಡಿಯೋ ಮಾಡೋಣ ಅಂತ. ಟ್ರೈನರ್ ಬೇರೆ ಹೇಳಿದ್ದಾರೆ, ಏನಾರು ಫಿಶ್ ತಿನ್ನು ಮಗ, ನಿಮ್ಮ ಹೆಂಗಿರೋ ಶಾಪಲ್ಲಿ ಸಿಗುತ್ತಲ್ಲ ಅಂತ. ಯಾವ್ದು ತೊಗೊಳೋದಂತ ನೋಡಿದೆ, ಬಂಗಡ ಒಂದೇ ಒಂದು ಪೀಸ್ ತಗೋಣ ಅಂತ ನೋಡಿದೆ ಗುರು. ಪ್ರೈಸ್ ಎಷ್ಟು ಹೇಳಿ? Three forty nine. ನಾರ್ಮಲಾಗಿ ನನಗೆ ತೊಗೊಬೇಕಾದ್ರೆ ತ್ರೀ ಫಾರ್ಟಿ ನೈನೇ ಅಂದರೆ ಒನ್ ಪೀಸೇ ಫಿಫ್ಟಿ ರುಪೀಸ ಏನೋ ಸಮಥಿಂಗ್ ಬಂತು ಒಂದು ಪೀಸು. ಅಷ್ಟು ವೆಯ್ಟ್ ಇದೆ, ಅದಕ್ಕೋಸ್ಕರ ಅಷ್ಟು ಬಂತು. ಇನ್ನು ಕಾಮನ್ ಅವ್ರು ಬಂದು ತಗೊಬೇಕಾದ್ರೆ ಅವ್ರಿಗಿನ್ನ ಹೆಂಗೆ ಅನಿಸ್ತಿರ್ಬೋದು ಹೇಳಿ?
ಚೆನ್ನಾಗಿ ಹೇಳಿದ್ರಿ.
ಅದಕ್ಕೆ ಇದು ಬೇಡ ಅಂತೇಳಿ ನಮಗೆ ಕಡಿಮೆ ರೇಟ್ ಇರೋ ಜಿಲೇಬಿನ ಒಂದು ಪೀಸು ವೆಯ್ಟ್ ಹಾಕಿದ್ದೀನಿ. ಎಷ್ಟು ಇದು? ತ್ರೀ ಸೆವೆಂಟಿ ಏಯ್ಟ್ ಗ್ರಾಮ್ ಇದೆ. ಮಗ ಕ್ಲೀನ್ ಮಾಡ್ರೋ ಪ್ಲೀಸ್ ಕಣ್ರಲ್ಲೋ, ಕ್ಲೀನ್ ಮಾಡಿಕೊಡ್ರೋ ಹೋಗ್ಲಿ. ನಾನು ಕಸ್ಟಮರ್ ತಗೊಂಡು ನಿಮ್ಗೆ ಪರ್ಚೇಸ್ ಮಾಡಿದ್ದೀನಿ ಮಚ್ಚ. ಎಷ್ಟಾಯಿತು ಬಿಲ್ಲು ಅಂದರೆ ಇದು one forty nine K G, three seventy eight grams ಇತ್ತು, ಫಿಫ್ಟಿ ಸಿಕ್ಸ್ ರುಪೀಸ್ ಆಯಿತು. ಬಾಂಗ್ಡ ಒನ್ ಪೀಸಿಗೆ ಫಿಫ್ಟಿ, ಇದಕ್ಕಿನ್ನೇನು ಸಿಕ್ಸ್ ರುಪೀಸು. ಬಟ್ ಒಂದು ಹೋಲ್ ಇದೇ ಸಿಕ್ತು ತಾನೆ ಫಿಶ್ಶು. ಕಟಿಂಗ್ ಮಾಡ್ತೇನೆ, ಅದನ್ನೇ ತೋರಿಸ್ತೀನಿ ಬನ್ನಿ. ಇನ್ನೇನು ಮಾಡೋದು, ಹೆಂಗೆ ಕಟಿಂಗ್ ಮಾಡ್ತೀನಿ ನೋಡೋಣ ಬಾ. ಕಸ್ಟಮರ್ ಬಂದರೆ ಹಿಂಸೆ ಅಷ್ಟರೊಳಗೆ. ಹೆಂಗಿರ್ಬೇಕು ಗೊತ್ತಾ ಕಟಿಂಗ್ ಮಗ? ನೋಡ್ರೆ ಹಂಗೆ ತಲೆ ಕೆಟ್ಟೋಗ್ಬೇಕು. ಅಷ್ಟೆಲ್ಲ ಬೇಡ, ಆರಾಮಾಗಿ ಕಟ್ ಮಾಡ್ಕೊಡು ಸಾಕು.
ಒಂದು ಪೀಸ್
ಏನು ಕಟ್ ಮಾಡಲಿ?
ಹಾಂ.
ಒಂದು ಪೀಸ್ಗೆ ಏನು ಕಟ್ ಮಾಡಲಿ?
ಅಪ್ಪ, ಒಂದ್ ಪೀಸ್ ಆರು ಫಿಶೇ. ಇವನಂತೂ ಬೆಳಿಗ್ಗೆಯಿಂದ ಫೋನ್ ಬಿಡ್ತಲ್ಲ ಗುರು. ಏನ್ ಲವ್ ಬ್ರೇಕಪ್ ಐತೆನಾ? ಏ, ಕ್ಯಾ ಹೋಗ್ಯಾರ ತುಮ್ಕೋ? ಹಾ, ಬೌತು. ಮಗ, ಓಪನ್ ಮಾಡು, ಮಾರ್ಕ್ ಮಾಡು ಸಾಕು. ಕಟ್ ಪೀಸ್ ಎಲ್ಲ ಮಾಡಬೇಡ. ಏನೇನಕ್ಕೋ ಖರ್ಚು ಮಾಡ್ತೀನಂತೆ, ತಿನ್ನಕ್ ತಾನೇ ಖರ್ಚು ಮಾಡ್ತಿರೋದು. ಹೋಗ್ಲಿ, ಇನ್ನೇನು ಮಾಡೋದು ಮಗ? ನನಗೋಸ್ಕರ ವಾಶ್ ಮಾಡ್ಕೊಡಲ್ಲ, ಜಸ್ಟ್ ಮಾರ್ಕು ಗುರು. ಇವತ್ತು ಫುಲ್ಲು ಒಂದು ಇಡೀ ತಿಂತೀನಿ ಹೋಗಿ ರೂಮಲ್ಲಿ. ಹೊಟ್ಟೆ ಹಸಿತದೆ. ಬೆಳಿಗ್ಗೆ ವರ್ಕೌಟ್ ಮಾಡಿದ್ದಕ್ಕೆ ಆಗಲಿಲ್ಲ ಬಿಡು. ರೂಮಲ್ಲಿ ಮಸಾಲ ಗಿಸಾಲ ಎಲ್ಲ ನಾನು ಜಾಸ್ತಿ ಹಾಕಲ್ಲ. ಇಲ್ಲಿಂದ ತಗೊಂಡೋಗೋಷ್ಟು ಆಗಲ್ಲ. ಅಲ್ಲೇ ಖಾರ ಪುಡಿ ಹಾಕ್ತೀನಿ, ಉಪ್ಪು ಹಾಕ್ತೀನಿ, ಬೇಯಿಸ್ತೀನಿ ಅಷ್ಟೇ. ನಾವು ಹಸಿ ಮಾಂಸ ತಿನ್ನೋರು ಒಂದೊಂದ್ಸಲಿ. ಫಿಶ್ ಹೋಗ್ಯಾ ಕ್ಲೀನ್. ಸರಿ ಮಚ್ಚ, ದೊಡ್ಡ ದೊಡ್ಡ ಫಿಶ್ ಎಲ್ಲ ಕಟ್ ಮಾಡ್ತೀಯಲ್ಲ, ಅವಾಗ ತೋರಿಸ್ತೀನಿ. ಒಳ್ಳೆ ಚೆನ್ನಾಗಿ ಕಟ್ ಮಾಡ್ತಾರೆ ಹುಡುಗರು.
A few moments later.
ಇನ್ಸ್ಟಾಗ್ರಾಮಲ್ಲಿ ರೀಲ್ ನೋಡಬೇಕಾದ್ರೆ ಜಸ್ಟ್ ಒಂದೇ ಒಂದು ರೀಲ್ ಸಿಕ್ತು. ಒಂದು ಹುಡುಗನ ಲೈಫಲ್ಲಿ ಪ್ರಾಪರಾಗಿ ಬ್ರೇಕಪ್ ಆಗೋಕ್ಕೆ ಮೇಯ್ನ್ ರೀಸನ್ ಏನು ಅಂತ ಇದೆ ಗುರು. ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಇದೆ ನೋಡಿ. ಫಿಶ್ ತಂದು ಎಲ್ಲ ಮಸಾಲ ಹಾಕ್ತೀನಿ, ಬಟ್ ಒಂದೇ ಒಂದು ಬ್ಯಾಲೆನ್ಸು, ಇದಕ್ಕೆ ಹುಳಿ ಇಲ್ಲ. ಲೆಮನ್ ತರಲೇ ಇಲ್ಲ, ನನಗೆ ಮರ್ತು ಹೋಯ್ತು ನನಗೆ. ಬಿಡಿ, ಹೆಂಗೋ ಒಂದು ಹೊಟ್ಟೆಗೆ ಸೇರಿದ್ರೆ ಸಾಕು, ತಿನ್ಕೊಬಿಡೋಣ ನೆಮ್ಮದಿಯಾಗಿ. ಏನಂತೀರ? ನೈನ್ ಹಂಡ್ರೆಡ್ ಪೇ ಮಾಡ್ಬಿಟ್ಟು ಶಿವ ಅಂತ ಹೋಗ್ತಾ ಇದ್ದೀನಿ. ಒಂದು ಮಂತ್ಲಿ ನೈನ್ ಹಂಡ್ರೆಡ್ ಗುರು. ನಾನು ಲಾಸ್ಟ್ ಲಾಸ್ಟ್ ಮಂತ್ ಸೆವೆಂಟೀನಿಂದ ಬಂದಿದ್ದು. ಈ ಮಂತು ಒಂದು ಮಂತಿಗೆ ಪೇ ಮಾಡಿದ್ದೀನಿ. ಹೋಗೋಣ ಔಟ್ಲೆಟ್ ಬನ್ನಿ, ಡ್ಯೂಟಿ ಹೋಗ್ಬೇಕು ಮೊದಲೇ ಕೆಲಸ. ಗೈಸ್, ಡ್ಯೂಟಿ ಎಲ್ಲ ಮುಗಿಸಿ ಬಂದೆ ರೂಮಿಗೆ. ಶರ್ಟ್ ಎಲ್ಲ ಹಾಕೊಂಡು ಹೊರಟೆ ಜಿಮ್ಮಿಗೆ. ಹೆಂಗಿದೆ ನೋಡಿ. ಸ್ಯಾಲ್ರಿ ಆಗಿದೆ. ಸ್ಯಾಲ್ರಿ ಆಗಿರೋದಕ್ಕೆ ಸುಮ್ಮನೆ ಇವಾಗ ಏನಾದ್ರು ಆ ಕಡೆ ಈ ಕಡೆ ಓಡಾಡಿದ್ರೆ ದುಡ್ಡು ಖರ್ಚು. ಜಿಮ್ಮಿಗಾರು ಹೋದ್ರೆ ಸ್ವಲ್ಪ ವರ್ಕೌಟ್ ಮಾಡ್ಬೇಕಾದ್ರೆ, ಆಮೇಲೆ ಬೇಕಾದ್ರೆ ಏನಾದ್ರು ತಿನ್ನೋಣ ಒಂದು ಸ್ವಲ್ಪ ಹೊಟ್ಟೆಗೆ, ಅವಾಗ ಬೇಕಾದ್ರೆ ಯೂಸ್ ಆಗುತ್ತೆ. ಸೊ ಹಂಗಾಗಿ ಬನ್ನಿ ಜಿಮ್ಮಿಗೆ ಹೋಗೋಣ. Ending shot chicken roll.
ಗಾಯ್ಸ್, ವ್ಲಾಗ್ನ ಎಂಡ್ ಮಾಡೋ ಸಮಯ. ನಾನು ಯಾರು ನರಸಿಂಹಣ್ಣ ಒಟ್ಟಿಗೆ ಹೋಗಿ ಸ್ಯಾಲ್ರಿ ಬೇರೆ ಆಗಿದ್ದಲ್ಲ, ಒಂದೊಂದು ಎಗ್ ರೋಲ್ ತಿನ್ಕೊಂಡು ಬರಬೇಕಾದ್ರೆ ಹೊರಗೆ ಕೂತಿದ್ವಪ್ಪ. ಹೊರಗೆ ನಿಂತ್ಕೊಂಡು ಆರಾಮಾಗಿದ್ದು. ಅವಾಗ ಒಂದು ಬೇಬಿ ಬಂತು ಫೈವ್ ಸ್ಪೀಡು. ಅದು ನೋಡ್ದಾಗಿಂದ ಮನ್ಸಲ್ಲಿ ಅನ್ಸಿದ್ದು ಒಂದೇ, ಊರಿಗೆ ಹೋದಾಗ ಗಾಡಿನ ಮೂರು ತಿಂಗಳು ಶಟ್ ಡೌನ್ ಮಾಡಿ ನಿಲ್ಸೋಕ್ಕಿಂತನೂ ಗಾಡಿ ಓಡ್ತಿದೆ ರನ್ನಿಂಗ್ ಕಂಡೀಷನ್ಲೇ ಇರೋದು, ಹೆಡ್ಡೊಂದು ಚೇಂಜ್ ಮಾಡಿಸಿ ರಿಯಾಜಣ್ಣನ ಹತ್ರ ಹೋಗಿ ಮೈಲೇಜ್ ಮಾಡಿಸ್ಕೊಂಡು ಬಂದರೆ ಮೂರು ತಿಂಗಳು ಕಣ್ಣು ಮುಚ್ಕೊಂಡು ಆರಾಮಾಗಿ ಓಡಿಸಾಡ್ಬೋದು. ಅದೇ ಪ್ಲ್ಯಾನ್ ಇರೋದು. ಊರಿಗೆ ಹೋದ್ಮೇಲೂ ಮೂರು ತಿಂಗಳು ಗಾಡಿ ಬಿಟ್ಟು ಎಲ್ಲಿ ಏನು ಮಾಡ್ದಂತ ಗೊತ್ತಾಗಲ್ಲ. ನೋಡೋಣ, ಆದಷ್ಟು ಬೇಗ ಒಂದು ಮಡಿಕೇರಿ ಟ್ರಿಪ್ ಹಾಕಿ ಸೈಲೆಂಟ್ ಆಗ್ಬಿಡೋಣ. ಸರಿ, ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿನಿ. ವೀಡಿಯೋನಾರು ಇಷ್ಟ ಆದರೆ ಗೊತ್ತಲ್ಲ, ಮಾಮೂಲಿ ಒಂದು ಲೈಕು, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್. ಸಿಗೋಣ ಮುಂದಿನ ವೀಡಿಯೋದಲ್ಲಿ.